ಈ ಥರ ಒಂದು ಬಿರಿಯಾನಿ ಎಲೆನ ತಗೊಂಡು ಈ biryani ele ಮೇಲೆ ನಮ್ಮ ಕೋರಿಕೆ ಏನಿದೆ ಅದನ್ನು ಈ ಎಲೆ ಮೇಲೆ ಬರಿಬೇಕು. ನಮ್ಮ ಕೋರಿಕೆ ಆಲ್ರೆಡಿ ತೀರಿದೆ ಅಂತ ಹೇಳಿ ಅಂದ್ಕೊಂಡು ಇದ್ರ ಮೇಲೆ ಬರ್ದು ಒಂದು ಬಟ್ಲು ತಗೊಂಡು ಒಂದು ದೀಪದ ಸಹಾಯ ಮೂಲಕ ಈ ಎಲೆಯನ್ನು ಸುಡಬೇಕು. ಈ ಈ ಪರಿಹಾರವನ್ನು ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಮಾಡಬೇಕಾಗತ್ತೆ. ಆವಾಗಲೇ ಈ parihara ಫಲ ಸಿದ್ಧಿಯಾಗೋದು. ಎರಡು ದಿನದಲ್ಲಿ ನಮ್ಮ ಕೋರಿಕೆ ಏನಿದೆ ಆ ಕೋರಿಕೆನ ಮಹಾಲಕ್ಷ್ಮಿ ದೇವ್ರ ಹತ್ರ ಬೇಡಿಕೊಂಡು ಈ ಪರಿಹಾರನ ಖಂಡಿತ ಆ ದೇವಿ ನಮ್ಮ ಕೋರಿಕೆಯನ್ನು ತೀರಿಸೇ ತೀರಿಸ್ತಾಳೆ. ಆಮೇಲೆ ಈ ಬೂದಿಯನ್ನು ನಾವು ನಮ್ಮ ಅಂಗೈ ಮೇಲೆ ಇಟ್ಕೊಂಡು ನಮ್ಮ ಮನೆ ಬಾಲ್ಕನಿಯಲ್ಲಿ ಹೋಗಿ ಮೇಲಕ್ಕೆ ಗಾಳಿಯಲ್ಲಿ ಇದನ್ನು ಊದಬೇಕಾಗತ್ತೆ. ಈ ಇದನ್ನು ಈ ಬೂದಿನ ಆ ದೇವಿಯನ್ನು ಬೇಡಿಕೊಂಡು ನಿಮ್ಮ ಕೋರಿಕೆ ನೆರವೇರಿದೆ ಅಂತ ಹೇಳಿ ಇದನ್ನು ಗಾಳಿಯಲ್ಲಿ ಊದಬೇಕಾಗುತ್ತೆ.